ಕಂಬಳಿ ಯಾಕೆ ಬೇಕಾಗಿತ್ತು? ಸಿದ್ಧ ಮಹಾಲಿಂಗರಾಯ ಕ್ವಾಣೂರ ಕರೆ ಸಿದ್ಧನ ಭೆಟ್ಟಿಗೆ ಬೀಜುವಂತಿ ಮೇಲೆ ಭಾಗ್ಯಗಳನ್ನ ಹಾಕಿ ಕ್ವಾಣೂರ ಕರೆ ಸಿದ್ಧನ ಜಾತ್ರೆಗೆ ಹೋ ಹಂಟಿದ್ದ. ಕೃಷ್ಣಾ ನದಿ ತುಂಬಿ ನಡೆದಿತ್ತು. ಆ ಸಂದರ್ಭದೊಳಗ ಸಿದ್ಧ ಮಹಾಲಿಂಗರಾಯ ಏನೋ ಭಂಡಾರ ಮೇಲೆ ಕೂತದ ಹಾಟದು
ಕೃಷ್ಣ ಹೊಳಿ,
ಕೃಷ್ಣ ಹೊಳಿ ಏನ ಕಂಬಳಿ ಮೇಲೆ ಕೂತದ ಹಾಟದು. ನನ್ನ ಕಂಬಳಿಯಿಂದ ನಿಮಗೆ ಕೆಲಸ ಇಲ್ಲ. ಯಾವ ಸಮಯದಲ್ಲಿ ಏಳು ಖಂಡ ಏಳು ಖಂಡ ಮೈಲಾರಲಿಂಗತ್ತರು ಕೂತು ದೈ ವಿಚಾರ ಮಾಡ್ತಕ್ಕಂತ ಮಾತು.
ನೀವೇ ವಿಚಾರ ಮಾಡ್ರಿ ದೈವದವರು.
ಏಳು ಕೋಟಿ ಏಳು ಕೋಟಿ ಮೈಲಾರಲಿಂಗ ಕೃತ ತೀರ್ಥ ದ್ವಾಪಾರ ಕಲಿ.
ಹೌದು,
ನಮ್ಮ ಕಂಬಳಿ ಹುಟ್ಟಿತು ಅವ್ರು ಹೇಳ್ಯಾರ. ನಿಮ್ಮ ಉದಕ ಮುನಿ, ವಾಯು ಮುನಿ, ಅಗ್ನಿ ಮುನಿ ಹಿಂದ ಮೂರು ಮಂದಿ ಹಿಂದ ಮೂರು ಕಂಬಳಿ ಹುಟ್ಟುದು ಅಂತ ಹೇಳ್ಯಾರ.
ಹೌದು,
ಬರ್ಲಿಲ್ಲ ಅಂದ್ರೆ ಎದಕ್ಕೆ ಹೇಳದ್ರಿ ಸತ್ಯಪ್ಪ ಮಾಸ್ತರ್? ಕಂಬಳಿ ವಿಸ್ತಾರ ಮೂರೇ ಹುಟ್ಟ್ಯಾವ ಮೂರು ಮಂದಿದಿಂದ ಅಂತ ನೀವು ಹೇಳ್ತೀರಿ.
ನೀವೇನ್ ಹೇಳ್ತೀರಿ ಗೌಡ್ರ?
ನಾ ಏನ್ ಹೇಳ್ತೀನಪ್ಪ ಅಂತಂದ್ರ, ಪರಮಾತ್ಮ ಒಬ್ಬನೇ ಅದಾನ ಅಂತ ಹೇಳಿ ತಿಳ್ಕೊಂಡು ಕಂಬಳಿ ಉತ್ಪತ್ತಿ ಆಯ್ತು. ಭಗವಂತ ಒಬ್ಬನೇ ಹಣತೆ ಒಂದೆಣಿನ ಕಂಬಳಿ ತಯಾರಾಯ್ತು. ಅದು ಮೈಲಾರಲಿಂಗ ಹೋಯ್ತು.
ಅದ್ರ ಹೆಸರು ಏನ್ರಿ?
ಅದು ಮಲ್ಲಗಂಬಳಿ.
ಹೌದು.
ಇನ್ನ ಶಿವ ಪಾರ್ವತಿಯರು ಎರಡು ಮಂದಿ ಅಂತ ಹೇಳಿ ತಿಳ್ಕೊಂಡು ಎರಡು ಎಣಿನ ಕಂಬಳಿ ತಯಾರಾಯ್ತು. ಅದು ನೇಮಗಂಬಳಿ, ಅದು ಸಿದ್ಧ ಮಹಾಲಿಂಗರಾಗಿ ಹೋಯ್ತು.
ಯಾಡ್ಡದು
ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದು,
ಈ ಸೃಷ್ಟಿ ಪಾಲನಕರ್ತ ಮೂರು ಮಂದಿ ಹರತೆ ತಿಳ್ಕೊಂಡು ಮೂರು ಎಣಿನ ಕಂಬಳಿ ತಯಾರಾಯ್ತು. ಅದು ವಾಮದ ಕಂಬಳಿ, ಅದು ಯೋಗನಾದ ಅಮೋಘ ಸಿದ್ದು ಹೋಯ್ತು.
ಹೌದು.
ಇನ್ನ ಚತುರ್ಮುಖ ಬ್ರಹ್ಮ ಅಂತ ಹೇಳಿ, ನಾಲ್ಕು ಮುಖದ ಬ್ರಹ್ಮ ಅಂತ ಹೇಳಿ ನಾಲ್ಕೆಣಿನ ಕಂಬಳಿ ತಯಾರಾಯ್ತು.
ಹಾ,
ಅದು ಎಣಿಕೆ ಜಕರಾಯಿ ಹೋಯ್ತು. ಮತ್ತೆ ಮೂರೇ ಆಗಿವಂದ್ರ ಎಣಿಕೆ ಜಕರಾಯಿಗೆ ನಾಲ್ಕೆಣಿನ ಕಂಬಳಿ ಎಲ್ಲಿಂದ ತಂದು ಹಚ್ಚಿದ್ರಿ?
ಬೇಕಲ್ರಿ. ಪಂಚಮುಖದ ಪರಮಾತ್ಮ ಅಂತ ಹೇಳಿ ತಿಳ್ಕೊಂಡು ಐದೇಣಿನ ಕಂಬಳಿ ತಯಾರಾಯಿತು.
ಅದು ಯಾರಿಗೆ ಹೋತ್ರಿ ಗೌಡ್ರ?
ಆದ ಜೋಗೋ ರೇವಣ ಸಿದ್ಧ ಹೋಯ್ತು.
ಹೌದು.
ಆರು ಮುಖದ ಷಣ್ಮುಖ ಅಂತ ಹೇಳಿ ತಿಳ್ಕೊಂಡು ಆರೇಣಿನ ಕಂಬಳಿ ಆಯ್ತು. ಅದು ಖುದಾವಾಡಿ ಈರ್ ಸಿದ್ಧ ಹೋಯ್ತು.
ಕುಳವಾಡಿ ಸಿದ್ಧ.
ಇಪ್ಪತ್ತು ಒಂದೇಣಿನ ಕಂಬಳಿ ತಯಾರಾಯ್ತು. ಅದು ಜಗದ್ಗುರು ರೇವಣ ಸಿದ್ಧ ಹೋಯ್ತು. ಮತ್ತು ಮೂರೇ ಹುಟ್ಟಿ ಬಂದ್ರಿ, ಇವು ಎಲ್ಲಿ ಬಂದ್ರಿ ಸತ್ಯಪ್ಪ ಮಾಸ್ತರ? ಬೇಕಲ್ಲ, ಕೆಸರಾಗ ಕಲ್ಲು ಹಾಕಿದ ಹಾಕೋದು ಬೇಡ.
ಹೌದು.
ಭಂಡಾರ ಮೈಲಾರಲಿಂಗನ ಹಿಂದೆ ಎಲ್ಲ ಮಗ ಬತ್ತು. ಬಾರಾ ಭಾಸ್ಗಾರಿ ಹೇಳಿದ್ರು, ಯಾವಾಗ ಬತ್ತಂದ್ರ ಕಲಿಯುಗದಾಗ ಬತ್ತತ್ತ ನೋಡ್ರಿ.
ಹಾ ಹಾ ಹಾ.
ಕೇಳಿರಿಲ್ರಿ ನೀವು, ಪಕ್ಕ ನೆನಪಿಟ್ರಿ. ಯುಗಾಸಿ ತಗೊಂಡು ಹೇಳ್ಕತ್ತಾರ ಅವ್ರು. ಕಲಿಯುಗದಾಗ ಮೈಲಾರಲಿಂಗನಿಂದ ಎಲ್ಲ ಮಗ ಭಂಡಾರ ಬತ್ತು, ಅವ ತಗೊಂಡು ಸೌದತ್ತಿ ಹೋದ. ಹೇಳಿದ್ರಿ, ಕಲಿಯುಗ ತಿರಿಯೋ ಏನ ಕೃತಾಯುಗ ತಿರಿಯೋ ಪಕ್ಕಾ ಹೇಳ್ರಿ. ಯಾಕಂದ್ರ ಜಮದಗ್ನಿ ಋಷಿಗಳು ಏಳು ಸಪ್ತ ಋಷಿಗಳದೊಳಗ ಜಮದಗ್ನಿನೂ ಹಾರ.
ಹೌದು.
ಈಗ ನಾಲ್ಕೇ ಯುಗದೊಳಗವರು ಏಳು ಮಂದಿ ಋಷಿಗಳ ಉತ್ಪತ್ತಿ ಹಂಗಾದರು. ಜಮದಗ್ನಿಗರೇ ಎಲ್ಲಮ್ಮ ದೇವಿ ಕೊಟ್ಟದ. ದೈವರು ಸ್ವಲ್ಪ ವಿಚಾರ ಮಾಡ್ರಿ. ಜಮದಗ್ನಿಗೆ ರೇಣುಕಾದೇವಿಗೆ ಕೊಟ್ಟದ ಎಲ್ಲಮ್ಮಗ.
ಹೌದು.
ಆಕಿ ಎಲ್ಲಾರಮ್ಮ ಹಾಳಂತೇಳಿ ಆಕಿಗೆ ಎಲ್ಲ ಮಂದಾರ. ಆಕಿನ ಹೆಸರ ಶಿವಾಯನಿ ಅಂತೇಳಿ ಆಕಿನ ಹೆಸರದ. ಆ ಎಲ್ಲಮ್ಮಗ ಭಂಡಾರ ಎಲ್ಲಿಂದ ಬತ್ತು? ಮ ಕಲಿಯುಗದೊಳಗೆ ಇದು ಆಗಿತ್ತಪ್ಪ ಅಂತಂದ್ರ ಎಲ್ಲಮ್ಮ ಕಲಿಯುಗದೊಳಗೆ ಹ್ಯಾಂಗ? ಎಲ್ಲಮ್ಮನ ಹೊಟ್ಟಿಲರೆ ಪರಶುರಾಮ ಹುಟ್ಟ್ಯಾನ, ವಿಷ್ಣು ಅವತಾರದ ಪರಶುರಾಮ. ಪರಶುರಾಮ ಆದ ಬಳಕ ರಾಮ, ರಾಮ ಆದ ಬಳಕ ಕೃಷ್ಣ. ಹ್ಯಾಂಗ್ರಿ ಸತ್ಯಪ್ಪ ಮಾಸ್ತರ? ಮತ್ತ ಭಂಡಾರರೇ ಎಲ್ಲಮ್ಮಗ ಕೊಟ್ಟನಂತ ಹೇಳ್ತೀರಿ, ಕಲಿಯುಗತನ ಎಲ್ಲಮ್ಮ ಹಾಳೇನು?
ವಿಷಯ ಅಗದಿ ಕರೆಕ್ಟ್ವಾಗಿ ಮಾತಾಡಬೇಕು. ಎಲ್ಲಮ್ಮನ ಕಾರಕಿರ್ತಿ ಯಾವ ಸಮಯದೊಳಗೆ?
ಹೌದು.
ಭಂಡಾರ ಎಲ್ಲಮ್ಮಗಾದ, ದುರ್ಗಾವಗಾದ, ಮರಗಾವಗಾದ, ಮಾಳಪ್ಪಗಾದ, ಬೀರಪ್ಪಗಾದ, ಅಮೋಘ ಸಿದ್ಧಗಾದ, ಅಂಬಾಭವಾನಿಗಾದ, ಎಲ್ಲರಿಗೆ ಆದ.
ಹೌದು.
ಯಾರಿಗಿಲ್ಲ ತೀರಿ? ಈಗ ಮುಂಜಾನೆ ಮುತ್ಯಾಗ ನಮಸ್ಕಾರ ಮಾಡ್ಕೊಂಡು ಹೋಗೋರ್ ಕಿಶದಗನು ಆದ
ಭಂಡಾರ.
ಭಂಡಾರ. ಮತ್ತೆ ಎಲ್ಲಿ ಹಾಲ್ಕೆ ಮೇಲೆ ಹೊರಬಿದ್ರೆ ಕಾಲಾಗನು ಭಂಡಾರ ಅದ. ಆದಿಲ್ರಿ?
ಹೌದು.
ಹಂಗ ನನ್ನ ಕಂಬಳಿ ಇಲ್ಲ.
ಕಂಬಳಿ ಹ್ಯಾಂಗದ್ರಿ ಗೌಡ್ರ?
ಕಂಬಳಿ ಶ್ರೇಷ್ಠದ. ಕಂಬಳಿ ಹೊರಬೇಕಾದ್ರೆ ಅಂತವನೇ ಹೊರತನ, ಸುಮ್ಮ ಹೊರಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ನಿಮ್ಮ ಗರ್ಜೋಗಡೆ ಬಂದು ಭಂಡಾರ ಅದ್ರಿ ಸತ್ಯ ಮಾಸ್ತರ್, ಆದಿಲ್ರಿ? ಅಂಬಾಬಾಯಿ ಭೂತೆ ಹೊರಬಲ್ಲಿ ಭಂಡಾರದ, ಪೋತರಾಜ್ ಬಲ್ಲಿ ಭಂಡಾರದ. ಹೊರಳುತ್ತೆ ನೋಡೋಣ ಕಂಬಳಿ.
ಹಾ.
ನಿಂಬಲ್ಲೂ ಭಂಡಾರದ, ಹೊರ ನೋಡ ಕಂಬಳಿ. ಕಂಬಳಿ ಅಟ್ಟ ಶ್ರೇಷ್ಠದ, ಸಾಮಾನ್ಯ ಇಲ್ಲ. ಹೇಳ್ತಾರೆ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಯೋಗನಾದ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ಸತ್ಯ ಧರ್ಮರು ಹುಟ್ಟಿ ಬಂದ್ರು.
ಹೌದು
ಒಬ್ಬಕ್ಕೆ ರೆಬಕ, ಹೆಣ್ಣು ಮಗಳು. ಅವರು ಹುಟ್ಟಬೇಕಾದ್ರೆ ಕಾರ್ಯಕ ಭಂಡಾರದಿಂದ. ನಾ ಹೇಳೋ ಉತ್ತರ ಕದರ್ನಿ ಮೇಲೆ ಕೂತವ್ರು ಹೇಳಿಬಿಟ್ಟಾರ, ಅದು ಹೇಳೋದ ಅವಶ್ಯಕತೆ ಇಲ್ಲ. ಭಂಡಾರ ಒಂದು ಎಲ್ಲಿ ಕೆಲಸ ಮಾಡ್ಯದ ಹೇಳ್ರಿ? ನನ್ನ ಕಂಬಳಿ ಹಾಗಿಲ್ಲ.
ಕಂಬಳಿ ಹ್ಯಾಂಗದ್ರಿ ಗೌಡ್ರ?
ಕಂಬಳಿ ಚೊಕ್ಕ ಭಂಡಾರದ, ಅದಕ್ಕೆ ಯಾರಿಗೂ ಗರಜಿಲ್ಲ.
ಹೌದು.
ಯಾವ ಸಮಯದಲ್ಲಿ ಮಾಯದ ಮಗ ಮಾಧುಲಿಂಗ ಭಂಡಾರ ಪ್ರಸಾದ ಗಂಟು ತಗೊಂಡು ಹೋದ ಗಂಗಿನಾಡಿ, ಮನೆ ಕತ್ತಲೆ ಬಿತ್ತು. ಸತ್ಯ ಧರ್ಮರ ಅವಧೂ ಸಿದ್ಧ ಬಿರಿಯಾನಿ ಸಿದ್ಧ ಬಂದ ಕೇಳಿದ್ರ ತಾಯಿಗೆ, ಅಮ್ಮ ಇವತ್ತ ಕತ್ತಲೆ ಬಿತ್ತದ ಪ್ರಸಾದ ಗಂಟಿನ ಮನೆ ಯಾಕಂತ ಕೇಳಿದ್ರು.
ಏನತ್ರಿಪ?
ತಂದೆ ಅಪ್ಪಣೆ ತಗೊಂಡು ಮಾಧುಲಿಂಗ ಪ್ರಸಾದ ಗಂಟು ಒಯ್ದ,
ಅದಕ್ಕೆ ಕತ್ತರಿ ಬಿದ್ದದ.
ಅದಕ್ಕೆ ಕತ್ತಲೆ ಬಿದ್ದ. ನಮ್ಮ ಅಪ್ಪನ ಗಂಟು ನಾವು ತರ್ತೇವೆ ಹೋದ್ರು. ಅವಾಗ ಹೋದ್ರೆ ಹೇಳ್ತಾಳ ಪದ್ಮಾವತಿ ತಮಗೋಳ, ಆ ಪ್ರಸಾದ ಗಂಟು ತಗೊಂಡು ಮಾಧುಲಿಂಗ ಹೊಳೆ ದಾಟಿದಂದ್ರೆ,
ಹೊರಗೆ ಹಾಕಿದಂದ್ರ
ಹೊಳೆ ದಾಟಿದಂದ್ರೆ ಬೇಡಕ್ ಹೋಗ್ಬ್ಯಾಡ್ರಿ, ಕೊಟ್ಟರು ತರಬ್ಯಾಡ್ರಿ.
ಹೌದು.
ಅಕಸ್ಮಾತ್ ಹೊಳೆ ಇಚ್ಛಕ್ಕಿದ್ದಂದ್ರ ಆ ಪ್ರಸಾದ ಗಂಟ ಕೊಡ್ಲಿಲ್ಲ ಅಂದ್ರು ಕಸ್ಕೊಂಡು ಬರ್ರಿ ಅಂತ ಹೇಳಿ ತಾಯಿ ಹೇಳಿದ್ರು.
ಹೌದು.
ನಿಮಗೆಲ್ಲಾ ಹಿಸ್ಟ್ರಿ ಖೂನದಿದು. ಆ ಸಮಯದಲ್ಲಿ ಮಾವನ ಮಗ ಮಾಧವಲಿಂಗ ಭೀಮಾ ನದಿ ತುಂಬಿ ನಡೆದಿತ್ತು. ಆ ಸಂದರ್ಭದೊಳಗ
ಏನೈತ್ರಿ ಗೌಡ್ರ?
ಪ್ರಸಾದ ಗಂಟು ತಗೊಂಡೆ ಹೊಳೆ ದಾಟಬೇಕಾಗಿತ್ತಲ್ಲ. ಅಲ್ಲಿ ನನ್ನ ಕಂಬಳಿ ಹಾಸಿ ಬೆತ್ತುಗಳು ಹುಟ್ಟು ಮಾಡಿ ಭಂಡಾರ ಚೀಲ ಅವರ ಮ್ಯಾಲಿಟ್ಟು ದಾಟ್ಯಾನೋ ಏನ್ ಎಲ್ಲೋ.
ಹೌದು.
ಅಲ್ಲಿ ನನ್ನ ಕಂಬಳಿ ಯಾಕೆ ಬೇಕಾಗಿತ್ತು? ಸಿದ್ಧ ಮಾಲಿಂಗರಾಯ ಕ್ವಾಣೂರ ಕರೆ ಸಿದ್ಧನ ಭೆಟ್ಟಿಗೆ ಬೀಜುವಂತಿ ಮೇಲೆ ಭಾಗ್ಯಗಳನ್ನ ಹಾಕಿ ಕ್ವಾಣೂರ ಕರೆ ಸಿದ್ಧನ ಜಾತ್ರೆಗೆ ಹೋ ಹಂಟಿದ್ದ. ಕೃಷ್ಣಾ ನದಿ ತುಂಬಿ ನಡೆದಿತ್ತು. ಆ ಸಂದರ್ಭದೊಳಗ ಸಿದ್ಧ ಮಹಾಲಿಂಗರಾಯ ಏನೋ ಭಂಡಾರ ಮೇಲೆ ಕೂತದ ಹಾಟದೋ
ಕೃಷ್ಣ ಹೊಳಿ,
ಕೃಷ್ಣ ಹೊಳಿ ಏನೋ ಕಂಬಳಿ ಮೇಲೆ ಕೂತದ ಹಾಟದು. ನನ್ನ ಕಂಬಳಿಯಿಂದ ನಿಮಗೆ ಕೆಲಸ ಇಲ್ಲ. ಯಾವ ಸಮಯದಲ್ಲಿ ತಂದೆ ಅಪ್ಪಣೆ ತಗೊಂಡು ವಾಮದ ಕಂಬಳಿ ತೇರ್ವಾಡ ಮಂಗರಾಯ ಸಿದ್ಧ ಒಯ್ದ ದೈವದವರು ಸ್ವಲ್ಪ ವಿಷಯ ಲಕ್ಷಿಟ್ಟು ಕೇಳಿ. ಮಂಗರಾಯ ಸಿದ್ಧ ಒಯ್ದ ಸದಲಗ ಗ್ರಾಮದ ಶಮನಾಮೀರನ ದರ್ಗಾಕ್ ಹೋದ. ಹೋಗಿ ಯಾವುದೋ ಸಿದ್ಧ ಹಿಡಿದ ಅನಂತಾಮರ ಜಗಳ ನಡೀತು.
ಹೌದು.
ಶಮನಾಮೀರ್ ಹೇಳ್ತಾನೆ, ಯಪ್ಪ ಜಗಳ ಆಡಬೇಡ್ರಿ, ನನ್ನ ದರ್ಗಾದೊಳಗ ಏಳು ಕೋಲಿ ಒಳಗ ಕೋಲಿ ಹಿಂಗ ಏಳು ಕೋಲಿ ಅದಾವ.
ಏನಂತ್ರಿ?
ಆ ಏಳು ಕೋಲಿ ಒಳಗ ನಿಜವಾಗಲೂ ಮಂಗರಾಯ ಸಿದ್ಧಗ ಅವರ ತಂದೆ ಕೊಟ್ಟದ ಖರೆ ಇದ್ರ ಹೊರಗೆ ನಿಂದ್ರಿ ನೀವು ಎರಡು ಮಂದಿ.
ಹೌದು.
ಕೊಟ್ಟದ್ದೇ ಖರೆ ಇದ್ರ ಏಳು ಕೋಲಿ ಒಳಗ ಏಳು ಬಾಕಲಿಗೆ ಏಳು ಕೀಲಿ ಹಾಕಿ ಒಳಗಿಡುತ್ತ. ಮಂಗರಾಯ ಸಿದ್ಧ ಕೊಟ್ಟದ ಖರೆ ಇದ್ರ ಮಂಗರಾಯ ಸಿದ್ಧ ಕೋಲಿ ಕೀಲಿ ಕಡದು ಕಾಂಬಳಿ ತಾನೇ ಬರಬೇಕು. ಮ ಕೊಟ್ಟದೆ ಖರೆ ಇದ್ದಿದ್ದಿಲ್ಲ, ಹೌದು ಸಿದ್ಧನಲ್ಲಿ ಶಕ್ತಿ ಇತ್ತಂದ್ರ ಹೌದು ಸಿದ್ಧನ ಮಾತಿಗೆ ಆ ಕಂಬಳಿ ನ್ಯಾಯ ಮಾಡಿ ಹೆಗಲ ಮೇಲೆ ಬಂದು ಕುಂದಿರ್ಬೇಕು. ಅಲ್ಲಿ ಭಂಡಾರ ಆದೇನ್ರಿ?
ಇಲ್ಲ.
ಆದ ಭಂಡಾರ ಇಲ್ಲಲ್ಲಿ ಶಮರ ಶಮನಾಮೀರನ ದರ್ಗಾದೊಳಗ ಸದಲ್ಗ ಗ್ರಾಮದೊಳಗ ಯಾವ ಸಮಯದೊಳಗ ಆ ನ್ಯಾಯ ಸಲುವಾಗಿ ಏಳು ಕೀಲಿಗಳನ್ನು ಹಾಕಿ ಕಂಬಳಿ ಒಯ್ದು ಇಟ್ಟ.
ಇಟ್ಟ ಬಳಕ ಹೇಳ್ತಾನ ಶಮನಾಮೀರ್ ಯಾರು ಕರಿತೀರಿ ಕರೀರಿ ಅಂತ ಹೇಳಿದ ಕಾಲಕ್ಕ ಅಣ್ಣ ಹೇಳ್ತಾನ ಮಂಗರಾಯ ಸಿದ್ಧ, ತಮ್ಮ ಆ ಕಂಬಳಿ ಕರೆದು ನೀ ಬತ್ತಪ್ಪ ಅಂತಂದ್ರ ಆ ಕಂಬಳಿ ತಗೊಂಡು ನಿನ್ನ ಪಾಲ ಕರೀತ ಮಾತು ಹೇಳ್ದ.
ಹೌದು.
ಅವನು ಸಿದ್ಧ ನೂರು ಮಾತು ಅದರದ, ಆದ್ರ ಕಂಬಳಿ ಕೋಲ್ಯಾಂಡ ತೀರಿ ಕರೆದು ಹೊರಗೆ ಬರಲಿ. ಅದೇ ಕಂಬಳಿ ತೇರ್ವಾಡ ಮಂಗರಾಯ ಸಿದ್ಧ, ನನ್ನ ಅಪ್ಪ ಕೊಟ್ಟದ ಕಂಬಳಿ ನಿಜಾನೇ ಇತ್ತಂದ್ರ ಆ ಕಮಲೇಶ್ವರ ಭಗವಂತ ನೀ ನನ್ನ ಹೆಗಲ ಮೇಲೆ ಬಂದು ಕೂದ್ರ ಅಂದಾಗ ಏಳು ಕೋಲಿ ಬಾಗಿಲು ಒಂದೇ ಏಟಿಗೆ ಕರೆದು ಶಮನ ನೀರು ಹೆಗಲ ಮೇಲೆ ಬಂದು ಕೂತದ ಆತ್ಮೀಯ ಬಂದವಳೆ ಕಮಲಿ ಶ್ರೇಷ್ಠದ ಜಗತ್ತಿನೊಳ.
ಮಂಗರಾಯ ಸಿದ್ಧನೇ.
ಮಂಗರಾಯ ಸಿದ್ಧನ ಹೆಗಲ ಮೇಲೆ ಕಂಬಳಿ ಹೋಗ್ಯಾದ, ಅದು ಮಂಗರಾಯ ಸಿದ್ಧನ ಪಾಲದ. ಹಾಗೆ ಎಲ್ಲಿ ನಿಮ್ಮ ಭಂಡಾರ ಮಕ್ಕಳು ಕಾರಿಕಿಂದ ಹುಟ್ಟಿರಬೇಕು.
ಹಾ, ಬರೇ ಭಂಡಾರ್ಲೆ,
ಬರೇ ಭಂಡಾರಲೆ, ಬರೇ ಭಂಡಾರ ಇಂತಲ್ಲಿ ಹಿಂಗ್ ಮಾಡ್ಯಾದಂತ ಹೇಳ್ರಿ. ನನ್ನ ಹತ್ತರು ಹೋಗ್ಯಾನ ಸಿದ್ಧ.
ಹೌದು.
ಹೋಗ್ಯಾನ ಮುತ್ಯ ಮಕಣಾಪುರ ಗುರು ಸೋಮಲಿಂಗನ ಭಕ್ತಿಯನ್ನ ಮಾಡ್ತಿಲ್ಲ. ಹಗಲ ಹನ್ನೆರಡು ವರ್ಷ, ಇರುವ ಹನ್ನೆರಡು ವರ್ಷ.
ಹೌದು.
ಇದೇ ಹೊನ್ನ ಬೇಳಿಗೆ ಒಳಗ ಬರಗಾಲ ಬಿದ್ದಿತ್ತು. ತಂದಿ ಅವನು ಸಿದ್ಧ ಮಳೆ ಬರ್ಲತ್ ಹೇಳ್ದ. ಎಲ್ಲಾ ಜನ ಗೂಳ ಕಟ್ಕೊಂಡು ಹೊಂಟತು.
ನಾಡು ಮೇಲೆ ಹೊರಟು,
ನಾಡ ಮೇಲೆ ಹೊಟ್ಟೆ ತುಂಬಿಸ್ಕೊಂಡು ಬರ್ಬೇಕಂತೇಳಿ ಹೊಂಟತು. ಭಕ್ತಿ ಮಾಡಿ ಬರ್ತೀವಿ ಹೋಗ್ಯಾಣ ಮುತ್ಯ.
ಹೌದು.
ದಾರಿ ಒಳಗ ಭೆಟ್ಟಾದ ಜನರ ಕಣ್ಣಾಗಿನ ನೀರು ನೋಡದ. ದನಾಕರ ನೀರಿಲ್ಲಾರ್ದಕ್ಕಾಗಿ ಕಣಿಕೆ ಮೇಲಿರ್ಲಾರ್ದಕ್ಕಾಗಿ ಬಳಕಾಡ್ಕೋತ ಹೊಂಟಿವು.
ಹೌದು.
ನೋಡದ ಕಡುತುಂಬ ಜನರ ಭಕ್ತರು ದುಃಖ. ದನಾಕರ ನೀರಿಲ್ಲಾರ್ದಕ್ಕಾಗಿ ನೋಡದ ಎಲ್ಲಿ ಹೊಂಟ್ರಿ ಅಂತ ಕೇಳ್ತಾನೆ ಹೋಗ್ಯಾಣ ಮುತ್ಯ, ಯಪ್ಪ ಇನ್ನು ಮಳೆ ಬರ್ದ ಎಲ್ಲಿ ನಾಡದಾಗ ಹೋಗಿ ಎಲ್ಲಿ ಮಳೆಗಾಲದ ಎಲ್ಲಿ ಅನ್ನ ನೀರದ ಅಲ್ಲಿ ಜೋಪಾನಾಗಿ ಮತ್ತೆ ಹೊಳೆ ಬರ್ತೀವಿ ಅಂತ ಹೇಳಿ ಕಣ್ಣಾಗ ನೀರು ತಂದ್ರು. ಅವಾಗ ಹೇಳ್ತಾನೆ ಹೋಗ್ಯಾಣ ಮುತ್ಯ, ಎಷ್ಟು ಬೇಕಾದಷ್ಟು ಮಳೆ ಕೊಡ್ತೀನಿ, ಊರಿನ ನಡಿ ಊರು ಬಿಟ್ಟು ಹೋಗಬೇಡ ಅಂದ. ಹೆಗಲ ಮೇಲೆ ಜಾಡಿ ತೆಗೆದು ಗುರು ಸೋಮಲಿಂಗ ತಂದೆ ಮೋಕ್ಷಿದ್ದ ಅಂತೇಳಿ ಜಾರಿ ಬೀಸಿದ್ರೆ ಮಳೆ ಬಂದಳ ಆತ್ಮೀಯ ಬಂದವಳೆ ಎಲ್ಲಿ ಅದ ನಿಮ್ಮ ಭಂಡಾರ?
ಹೌದು.
ಬೇಕಲ್ರಿ.
ಓಂ ನಮಃ ಶಿವಾಯ ಎಬ್ಬಿಸ್ಬೇಕಾಗ್ತದ ಮಾಸ್ತರ.
ನಿಮ್ಮ ಆಟ ನನ್ನ ಬಳಿ ನಡೆಯಲ್ಲ. ನಿಮ್ಮ ಆಟ ಮಾಡದ್ದೇ ಮಾಡ್ರಿ, ಖರೆ ನಮ್ಮ ಬಂದ್ಯಾಕ ನಿಮ್ಮ ಆಟ ನಡೆಯಲ್ಲ. ಯಾಕಪ್ಪ ಅಂತಂದ್ರ ನಾವೇನಟ್ಟು ಓದ್ಕೊಂಡವ್ರು ಅಲ್ರಿ.
ಯಾಕ್ರಿ?
ಹಾ, ಇಂಥವ್ರು ಬಂದ್ರ ಮಾತ್ರ ನಮಗಾನು ಬಿಡಾಪಲೆ ಆಗಲ್ಲ. ಹಾ, ಇವ್ರು ಓದೋರು ಹಾರ್ರಿ, ನಾವು ಓದೋರಲ್ಲ. ಆದ್ರೆ ಇಂಥವ್ರು ಬಂದ್ರೆ ನಮಗಾನು ಬಿಡಾಪಲೆ ಆಗಲ್ಲ. ಇಲ್ಲಿ ನೀವು ಹ್ಯಾಂಗ ಕಂಬಳಿ ಒಂದು ಮಾತು ಕೇಳ್ಯಾರ,
ಮತ್ತೇನ್ ಕೇಳ್ರಿ?
ಅವಕರು ಒಳಗ ಜಡಿ ಬಿಳಿವಿದ್ದವ್ರು ಯಾರು?
ಹಾ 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 ಏಡ
ಅವು ಮೂರು ಏನು ಮುತ್ತೇಳಿ ಅಂತೂ ಪಾರ್ವತಿ ದೇವಿ ಹಾಕ್ಯಾಳ, ಅವನು ಬಿಳಿದ ಏನ್ ಮಸಕದ್ರಿ ಸತ್ಯಪ್ಪ ಮಾಸ್ತರ?
ಬೀಳಿದದತ್ ಬೀಳಿದು.
ಹಾ, ನೀವು ಮೂರೇ ಹುಟ್ಟ್ಯಾವೋ ಏನೋ ಭಕ್ಕಳವೋ ಏನ ಕಂಬಳಿ, ಅದು ಪಕ್ಕಾ ಹೇಳಿದ್ರಪ್ಪ ಅಂತಂದ್ರ ಆ ಬಿಳಿ ಜಡಿ ಯಾರೋ ಅವು ಎದಕ್ಕಾಗಿ ಬರ್ಬೇಕಾಯ್ತು, ಯಾಕೆ ಕಟ್ ಮಾಡಿ ಅವೇ ಹಾಕಿದ್ರು, ಅದರಲ್ಲೇ ಯಾಕೆ ಹಾಕಬೇಕಾಯ್ತು?
ಅಷ್ಟು ಬಿಳಿ ಆಗತ್ತಕ್ಕೆ ಸುತ್ತದ ಜಡಿ ಹೋಗು.
ಹಾ ಆಹಾ, ಇದು ಪ್ರ ನೀವು ಏನು ಕೇಳ್ತಿರಲ್ಲ ಪಕ್ಕ ಅಭ್ಯಾಸ ಇದ್ರೆ ಕೇಳ್ತ ಬರ್ರಿ. ಸುಮ್ಮ ಯಾನರೇ ಒಂದು ಹೇಳ್ಕೋತ ಹೋದ್ರೆ ಕೇಳ್ಕೋತ ಹೋಗಂತ ಜನ ಇಲ್ಲಿಲ್ಲ. ಇಲ್ಲೆಲ್ಲ ಶಾಣ್ಯಾರ ಅದಾರ, ಬಹಳ ಮಲ್ಗೊಂಡು ಮಾರಾದ್ರು. ಇಲ್ಲೆಲ್ಲಾ ಜನಕ್ಕೆ ಹೇಳ್ಯಾರ ಸಿದ್ಧಟ್ಟಿಗೆ ಬಹಳ ಚಂದ ಹೇಳ್ತಾರ ಇವರೆಲ್ಲ ಕೂತು. ನಿಮ್ಮಟ್ಟ ಶಾಣೆ ಅದಾವಲ್ಲ. ಈ ಜಡಿ ಕಂಬಳಿ ಮೂರೇ ಅಂದ್ರ ಆ ಮೂರು ಎಣೆ ಎರಡು ಎಣೆ ಅಟ್ರಲ್ಲೇ ಹಾಕ್ಯಾರಂದ್ರ ಆ ಪ್ರಶ್ನೆದ ಉತ್ತರ ಭಗವಂತ ನನಗ ಅಲ್ಲಿ ತನ ಮುಗಿಸಿಲ್ಲ. ಇಲ್ಲ ನಾಲ್ಕು ಎಣಿನ ಜಾಡ್ಯವ, ಐದು ಎಣಿನ ಜಾಡ್ಯವ, ಅವ ಮೂರೇ ಹುಟ್ಟಿನ ಹೆಣ ಹುಟ್ಟ್ಯಾವ ಅಂದ್ರೆ ಅಂದ್ರೆ ಮುಂದಿನ ಸಂದಿನಾಗ ಅದ್ರ ಉತ್ತರ ಹೇಳ ಪಕ್ಕಾ ಹಸಿ ಹಚ್ಚಿ ಬರ್ಲಿ. ಇಲ್ಲಿ ಭಂಡಾರ ಅರಿಶಿನ ನಂದೇಶ್ವರನ ಹಿಂದೆ ನೀವು ಹುಟ್ಟ್ಯಾದ, ಅವನು ಕೋಡಿಯಲ್ಲಿಂದ ಹುಟ್ಟ್ಯಾದ ಅಂತ ನೀವು ಹೇಳಕತ್ತೀರಿ.
ಹೇಳ್ಯಾರ ಹೇಳ್ಯಾರ್ರಿ.
ಅವನು ಕೋಡಿನಿಂದ ಯಾವ ಏನು ಕಾರಣಕ್ಕಾಗಿ ಹುಟ್ಟಿತು
ಬೇಕಲ್ಲಿ ಕಾರಣ.
ಬೇಕಲ್ಲ.
ಯಾಕಂದ್ರ ನಂದಿಗೆ ಪರಮಾತ್ಮಗ ವಿದ್ದಾಗ್ಯದ.
ಹೌದು.
ನಡುವಿನ ಕೋಲ್ ಅವನಿಗೆ ಮೂರು ಕೋಡಿತ್ತು ಪರಮಾತ್ಮಗ, ಯಾರಿಗೆ? ನಂದಿಗೆ. ಒಂದು ಕೋಡ ಪರಮಾತ್ಮನ ಸರಿ ವಿದ್ದ ಆಡ್ತಕ್ಕಂತ ಸಮಯದೊಳಗ ಒಂದು ಕೋಡು ಹುಚ್ಚು ಹೋಗ್ಯಾದ.
ಹೌದು,
ಆ ಯಾವಾಗ ಹುಟ್ಟ್ಯಾದೋ ಕೋಡಿನಿಂದಲೇ ಹುಟ್ಟ್ಯಾದ ಅಂತ ಹೇಳ್ತೀರಿ.
ಕ್ಲಿಯರ್ ಕ್ಲಿಯರ್ ಆಗಿ
ಪಕ್ಕಾ ಸರಿಯಾಗಿ ಉತ್ತರ ಬರ್ಲಿ.
ಹೌದು.
ಯಾಕಂದ್ರೆ ಎಲ್ಲಮ್ಮ ದೇವಿ ಅಮೋಘ ಸಿದ್ಧನ ತಂಗಿ ಅಂತ ಹೇಳಿ ನಮ್ಮ ಸಿದ್ಧ ಸಂಪ್ರದಾಯ ಹೇಳುತ್ತ.
ಹೌದು.
ತಂಗಿಗೆ ಹಿಂದೆ ಜಾಗ ಕೊಟ್ಟನ ಅಮೋಘ ಸಿದ್ಧ.
ಮುನ್ನಟ್ಟು ಕೊಡುವಾಗ
ಮತ್ತೆ ನಿಮಗೆ ತಲೆಯಾಗ ಹುಳ ಬೀಳಂಗವ.
ಏನತ್ರಿ?
ಯಾಕಂದ್ರ ಅಮೋಘ ಸಿದ್ಧ ಈ ಕಡೆ ಕಲಿಯುಗದಾಗ ಬಂದಾನ. ಅಮೋಘ ಸಿದ್ಧನ ತಂಗಿ ಹಂಗ ಎಲ್ಲ ಮಾತಾಡ ಗೌರ ಜಬದಗ್ನಿ ಹೆಣ್ತಳಕಿ ಕೃತಾಯೋಗದಾಗ ಹಿಡ್ದಾಳ ಆಕಿ ಹಂಗ ಹಿಂಗ್ ತಿಳಿಬೇಡ್ರಿ. ನನ್ನ ಯೋಗನಾದ ಅಮೋಘ ಸಿದ್ಧ ಏಳು ಯುಗ ಪರ್ಯಂತರವಾಗಿ ಏಳು ಅವತಾರ ತಗೊಂಡು ಬಂದಾನವ.
ಹೌದು.
ಆ ಎಲ್ಲಮ್ಮನಕ್ಕಿಂತ ಅಮೋಘ ಸಿದ್ಧ ಮೊದಲಿನವದ. ಅದಕ್ಕಂದಕ್ಕಿಗೆ ತಂಗಿ ಅಂತೇಳಿ ಹಿಂಗ ನಮ್ಮ ಗುರು ಹಿರಿಯರು ಹೇಳ್ಕೊತ ಬಂದಿರತಕ್ಕಂತಹ ವಿಷಯ ಅದ. ಸುಮ್ಮ ಒಯ್ದು ಎಲ್ಲರೇ ಹ್ಯಾಂಗರೇ ಒಯ್ದು ಹೇಳೋ ಮಾತಲ್ಲ. ನಾ ಏನ್ ಹೇಳ್ದ, ಮಲಕಾರಿ ಸಿದ್ಧ ಮಾತಾಡ ದೇವರ ನಡೆದಾಡ ದೇವರ ಈ ಸದ್ದ ಕಲಿಯುಗದೊಳಗ ಹಿಂಗ ಸತ್ಯಪ್ಪ ಮಾಸ್ತರ್ ತಲೆಯಾಗ ಏನು ಬಂದವು ಯಾರಿಗೂ ಕೂಡ. ಬಿಜಾಪುರ ಸಿದ್ದೇಶ್ವರ ಅಪ್ಪಾಜಿಯವ್ರು ಇವ್ರು ಮಾತಾಡ ದೇವ್ರ,
ಮದಗೋಡು ಮುತ್ಯ
ಮಧುವರ ಮುತ್ಯವರು ಇವ್ರು ಅಲ್ಲ.
ಇಲ್ಲ ಇವ್ರಿಗೆ ಹ್ಯಾಂಗಂದ್ರಿ ಅತ್ತಾರ ಅವ್ರು ನೀವು.
ಇವ್ರಿಗೆ ಹ್ಯಾಂಗಂದ್ರಿ ಹಿಂಗತ್ತಾರ ಅವ್ರು.
ಹೌದು.
ಆತ್ಮೀಯ ಬಂಧುಗಳೇ, ಎಲ್ಲಿ ಕರಜಿಗೆ ಜಿಲ್ಲೆ ಸಾಬನ ದರ್ಗಾದೊಳಗ ನನ್ನ ಮಲಕಾರ ಸಿದ್ಧ ಹೋಗಿ ಕೂತು ಬಾಗಲು ಮುಚ್ಚಿದ್ರು ಕಲ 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 ನಗತಾರ ಮಾತಾಡ್ತಾರಂತೆ. ಹಿಂಗೆ ಸತ್ಯ ಶ್ರುತಿ ಅದ. ಆದಿಲ್ರಿ ಇತ್ತದ ಟಾಳಿ ಹೊಡ್ರಿ ನೋಡ ಸತ್ಯಪ್ಪ ಮಾಸ್ತರ್ ಕಿವಿಯಾಗಿ ಹೋಗಪ್ಪ. ಕೇಳ್ರಿ ಮಾಸ್ತರ,
ಇದಕ್ಕೆ ಮಾತಾಡೋ ದೇವ್ರ
ಎದಕ್ಕೆ ಮಾತಾಡತ್ತೆ ಅವ್ರ ಅವರೊಬ್ಬ. ಅದಕ್ಕೆ ಕಬೀರದಾಸ್ ಮಹಾರಾಜ್ ಹೇಳ್ಯಾರ,
ಏನ್ ಹೇಳಾರಿ?
जाम पर जाम पीने से क्या फायदा, वो नशा तो सबको उतर जाएगा, हरे से नाम पी ले तेरा जिंदगी सुधर जाएगा तेरे यार.
ಹೌದು. ಹಂಗಂದ್ರೇನ್ರಿ?
ಬಾಟ್ಲಿ ಮೇಲೆ ಬಾಟ್ಲಿ.